ಸಿ ಟೆಕ್ನಾಲಜಿ ಬಿಟ್ಬಿಡಿ, ಕ್ಯಾಮ್ರಾ ವೈಸ್ ಅಲ್ಲಿ ಸಿ ಜಿ ಗಿಜಿ ಎವ್ರಿಥಿಂಗ್ ಅದು ಬಿಟ್ಬಿಡಿ, ಬಟ್ ರೈಟಿಂಗ್ ಕೂಡ ಅಬ್ಸರ್ವ್ ಮಾಡಿ.
ಅವನ್ ಸೈಕೋ ಅಲ್ಲ ಗಿರಿಯಪ್ಪ, he is a hard core criminal.
ಚೂರು ಅವ್ರನ್ನ ಅವ್ರು ಕಂಡ್ರೇನೆ ಆಗಲ್ಲ. ಅವ್ರು ಮಾಡಿರೋ ಒಂದು ಕ್ರೈಮ್ ಲಿಸ್ಟ್ ಎಲ್ಲ ನೋಡಿ ಅವ್ರ ಬಗ್ಗೆ ಒಂಥರ ಅಸಹ್ಯ ಅವರು ಒಂದು ಇದು ಇಟ್ಕೊಂಡು ಹೋಗಿರೋ ಒಬ್ಳು ಹುಡುಗಿ, ಒಂದು ರೈಟರ್.
ಅದ್ಭುತವಾದಂಥ ಕಥೆ ಇದೆ. An epic story of a serial killer.
Ajay sir ಜೊತೆ ಫಸ್ಟ್ ಟೈಮ್ ಅವ್ರು ಸಿ is very senior ಅಲ್ಲ, ಸೊ ನನ್ಗೆ ಆ ಒಂದು ಭಯ ಇತ್ತು, ನಾನು ಏನಾದರೂ ಒನ್ ಮೋರ್ ತಗೊಂಡ್ರೆ ಹೆಂಗ್ ರಿಯಾಕ್ಟ್ ಮಾಡ್ತಾರೆ and working with him for the first time ಅದೆಲ್ಲ ತಲೆಯಲ್ಲಿತ್ತು.
ಹೌದು,
ಅವ್ರಿಗೂ ಗೊತ್ತಿರ್ಲಿಲ್ಲ, ನಾನು ಪ್ರೆಸ್ ಮೀಟಲ್ಲೇ ಹೇಳಿರೋದು ಈ ವಿಷಯ ಆಕ್ಚುಲಿ.
ಬಹಳ ವರ್ಷಗಳಿಂದ ಅದಂದ್ರೆ ತುಡಿತಾ ಇತ್ತು ಅದು, ಅಂದ್ರೆ ಔಟ್ ಬಸ್ಟ್ ಆಗ್ಬೇಕು, ಎಕ್ಸ್ಪ್ರೆಸ್ ಮಾಡ್ಬೇಕು, yes I can act this kind of characters. ನಾನು ಯಾವತ್ತೋ ಹೊರತು ಹೋಗಿ ಕೇಳ್ಕೊಂಡಿದ್ದಲ್ಲ, ನಾನು ಈ ಥರದೊಂದು ಟ್ರೈ ಮಾಡ್ಬೇಕಂತ ಇದ್ದೀನಿ. It was surprising. ಅಂದ್ರೆ ನನಗೆ ಬೇಕಾಗಿರ್ತಕ್ಕಂಥ ವಿಷಯನ ಅವ್ರು ಯಾವತ್ತೋ ಕೂತ್ಕೊಂಡು ಒಂದು ಕಲ್ಪನೆ ಮಾಡಿ ಅದನ್ನು ಬರ್ಕೊಂಡು ನನಗೋಸ್ಕರ ಅಂತ ತೊಗೊಂಬಂದಿದ್ದು.
ಹೆಣಗಳ ರಾಶಿನೇ ಅವನ್ ಕೊರಳಿಗೆ ಹಾಕೊಂಡಿದ್ದಾನೆ. ರಾಕ್ಷಸ ಸರ್ ಅವನು.
ನಮಸ್ಕಾರ, ನೀವ್ ನೋಡ್ತಾ ಇದ್ರ filmibeat Kannada, ನಾನು ಚಂದನ. Radheya ಅಂದ್ರೆ ಮೊದಲಿಗೆ ನಮಗ್ ನೆನಪಾಗೋದು ಮಹಾಭಾರತ. ಮಹಾಭಾರತದಲ್ಲಿ ಕರ್ಣನ ಸಾಕು ತಾಯಿಯ ಆಗಿರೋದ್ರಿಂದ ರಾಧೆ ಅವ್ರ ಹೆಸರಾಗಿರೋದ್ರಿಂದ ಕರ್ಣನ್ಗೆ Radheya ಅನ್ನೋ ಹೆಸರು ಬಂದಿದೆ. ಈಗ Radheya ಅನ್ನೋ ಒಂದು ಟೈಟಲ್ ನಿಂದ ಸಿನಿಮಾ ಬರ್ತಿದೆ. ಯಾವಾಗ್ಲೂ ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ, ಅಂದ್ರೆ ತುಂಬಾ ವಯಸ್ಸಾಗಿದೆ ಅಂತ ನಾ ಹೇಳ್ತಿಲ್ಲ, ಅಂದ್ರೆ ಅದೇ ಹ್ಯಾಂಡ್ಸಮ್ನೆಸ್ ನ ಮೇಂಟೈನ್ ಮಾಡ್ಕೊಂಡ್ ಬಂದಿರುವಂತಹ Ajay Rao ಸರ್ ಇದಾರೆ ನಮ್ ಜೊತೆಲಿ. Sir, welcome to Filmibeat Kannada.
Thank you, thank you so much.
ಇನ್ನು ತುಂಬಾ ಸಿನಿಮಾಗಳ ಮೇಲೆ ಸಿನಿಮಾಗಳನ್ನ ಮಾಡ್ತಾ ಹಾಗೆ ಒಂದ್ ಬಬ್ಲಿ ಗರ್ಲ್ ಆಗಿ
ಮೇಂಟೈನ್ ಮಾಡ್ಕೊಂಡ್ ಬಂದಿರ್ತಕ್ಕಂಥ Sonal Monteiro.
ಇವರೇ ಕಂಟಿನ್ಯೂ ಮಾಡ್ತಾರೆ.
ಅದೇ ಬಬ್ಲಿ ಗರ್ಲ್ ಆಗಿ, the girl next door ಆಗಿ ಪಾತ್ರಗಳನ್ನೇ ಮಾಡ್ಕೊಂಡ್ ಬರ್ತಾ ಎಲ್ಲ ಪಡ್ಡೆ ಹುಡುಗರ ಮನ್ಸನ್ನ ಗೆದ್ದಿರುವಂತಹ ಸೋನಲ್ ಅವರು. ಇನ್ನು Dhanya Balakrishna ಅವರಿದ್ದಾರೆ. ಇವರು ತೆಲುಗು ಅಲ್ಲಿ, ತಮಿಳಲ್ಲಿ, ಕನ್ನಡದಲ್ಲಿ ಆಲ್ ರೌಂಡರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಎಲ್ಲಾ ಭಾಷೆಗಳಲ್ಲೂ ಕಾಣಿಸ್ಕೊಳ್ತಾ ಇರ್ತಾರೆ. ಒಂದ್ ಸ್ವಲ್ಪ ಗ್ಯಾಪ್ ತಗೊಂಡು ಮತ್ತೆ ಕನ್ನಡ ಸಿನಿಮಾಗೆ ಬಂದಿದ್ದಾರೆ. Dhanya Balakrishna ಅವರೇ, ನಮಸ್ಕಾರ, welcome to Filmibeat. So ಮೊದಲನೇದಾಗಿ
ನೀವು welcome ಹೇಳಲಿಲ್ಲ.
ನಂಗೆ welcome ಹೇಳಿಲ್ಲ ನೀವು.
ಅವ್ರು ಇಲ್ಲೇ ಇದ್ದಾರೆ ಅಂತ.
ಹಾ, thank you, thank you.
Welcome madam, welcome to Filmibeat.
ನೋಡಿ ಸರ್, ನೀವು ಹೇಳಿದ್ಮೇಲೆ ಹೇಳಿದ್ರು.
ಅಂದ್ರೆ ನೀವ್ ಯಾವಾಗ್ಲೂ ವೆಲ್ಕಮ್ಡ್ ಅಂತ.
ಓ, ನಿಮ್ಗಿಲ್ಲ, <laughs> you are not welcome
ನಾನು ಅವಾಗ ಅವಾಗ
sir,
ಮನೆ ಮಗಳ ಅಂತ ಅಲ್ವಾ?
all the time.
ಮನೆ ಮಗಳು ಅಂತ ಯಾವಾಗ್ಲೂ always welcome ಅಂತ.
ಹ್ಮ್
ಹಾ.
Thank you, thank you so much.
So ಹೇಗಿದ್ದೀರಾ ಎಲ್ರು? ಹೇಗ್ ನಡೀತಾ ಇದೆ ಪ್ರಿಪ್ರೇಷನ್ಸ್?
ಚೆನ್ನಾಗಿದ್ದೀವಿ, ಪ್ರಿಪರೇಷನ್ಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಸೊ ಸಿನಿಮಾ ಈಗ Radheya ಅಂತ ಟ್ರೈಲರ್ ಟೀಸರ್ ತುಂಬಾ ಪ್ರಾಮಿಸಿಂಗ್ ಆಗಿದೆ. ಟ್ರೈಲರ್ ಟೀಸರ್ ನೋಡಿದ್ಮೇಲೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗಿದೆ, ನಿರೀಕ್ಷೆಗಳು ಜಾಸ್ತಿ ಆಗಿದೆ. ಒಂದು ಸೈಕಿಕ್ ಬಿಹೇವಿಯರ್ ಇದೆ ಅದ್ರಲ್ಲಿ ಅಂತ ಅನ್ಸುತ್ತೆ ನಮಗೆ, ಗೊತ್ತಿಲ್ಲ, ಬಟ್ ಸಿನಿಮಾ ನೋಡಿದ್ಮೇಲೆ ಹೇಳ್ಬೇಕು. ಸೊ ಹೇಳಿ ಸರ್, ಹೇಗಿತ್ತು? ಒಂದ್ ಲವರ್ ಬಾಯ್ ಆಗಿ ನೋಡಿದ್ವಿ, ಈಗ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ನೋಡ್ತಿದೀವಿ.
ಹೌದು,
ಸೊ ಹೇಗಿತ್ತು ಪ್ರಿಪ್ರೇಷನ್ಸ್ ಎಲ್ಲ?
ಅಲ್ಲ, ಸೈಕಿಕ್ ಆಗಿದೆ ಅಂತ ಅನ್ಸತ್ತೆ ಅಂದ್ರಲ್ಲ, ಡಿಫ್ರೆಂಟ್ ಆಗಿದೆ ಅಂತ ಅದನ್ನು ಕನ್ಫರ್ಮೇಶನ್ ಕೊಟ್ರಿ.
ಅಂದ್ರೆ ಎರಡು ತರ ಅನ್- ನಾವಿವಾಗ ನಿಮ್ಮನ್ನ ಹಳೆ ಸಿನಿಮಾಗಳಲ್ಲಿ ಒಂದು ಲವರ್ ಬಾಯ್ ಆಗಿ ಫುಲ್ ಜೋವಿಯಲ್ ಆಗಿರೋ ಪಾತ್ರ ನೋಡಿ, ಇದ್ರಲ್ಲಿ ಫುಲ್ ರಗಡ್ ಆಗಿ ಅಂದ್ರೆ ಏನೋ ಒಂದು ಸೈಕಿಕ್ ಬಿಹೇವಿಯರ್ ಇದೆ ಅನ್ನೋ ತರ ಗೊತ್ತಾಗತ್ತೆ ಅನ್ನೋದು, ಡಿಫ್ರೆಂಟ್ ಆಗಿದೆ ಅನ್ನೋದು ಪಾತ್ರ.
ಹಾಂ, ಹಂಗೆ ಡಿಫ್ರೆಂಟ್ ಆಗಿದೆ ಅಂದಿದ್ದಕ್ಕೆ ತುಂಬ ಎಕ್ಸೈಟಿಂಗ್ ಆಗಿ ಒಪ್ಕೊಂಡಿದ್ದಿದ್ದು. ಭಾಳ ಆಸೆ ಇತ್ತು ನನಗೆ ಈ ಥರದ್ದೊಂದು ಕ್ಯಾರೆಕ್ಟರ್ಸ್ ಮಾಡಬೇಕು ಸ್ಕ್ರೀನ್ ಮೇಲೆ. ಓಕೆ, ಒಂದು ಒಂದು ಪರ್ಫಾರ್ಮರ್ದು ಒಂದು ಪೊಟೆನ್ಷಿಯಲ್ ಏನಿರುತ್ತಲ್ಲ,
ಹ್ಮ್.
ಅದನ್ನ ಅಂದರೆ ಬಹಳ ವರ್ಷಗಳಿಂದ ಅದು ಅಂದರೆ ತುಡಿತಾ ಇತ್ತು ಅದು. ಅಂದರೆ ಔಟ್ ಬಸ್ಟ್ ಆಗಬೇಕು, ಎಕ್ಸ್ಪ್ರೆಸ್ ಮಾಡಬೇಕು, yes I can act this kind of characters ಅನ್ನೋದು ಮುಂಚೆಯಿಂದನೂ ಇತ್ತು ನನ್ನ ನನ್ನ ತಲೆಯಲ್ಲಿ. ಬಟ್ ಯಾರು ಆ ಆ ರೀತಿನಲ್ಲಿ ಆಯಾಮ ಆ ಆಯಾಮದಲ್ಲಿ ನೋಡ್ತಾ ಇರಲಿಲ್ಲ ನಾನು. ಫಾರ್ the first time ನಮ್ಮ ಡೈರೆಕ್ಟರ್ Vedaguru ಅವರು ಅವ್ರು ಕಲ್ಪನೆ ಮಾಡಿದ್ದಕ್ಕೆ ನಿಜವಾಗ್ಲೂ thanks. ಅಂದರೆ ನಾನು ಯಾವತ್ತೂ ಅವ್ರ ಹತ್ರ ಹೋಗಿ ಕೇಳ್ಕೊಂಡಿದ್ದಲ್ಲ, ನಾನು ಈ ಥರದ್ದೊಂದು ಟ್ರೈ ಮಾಡಬೇಕಂತ ಇದ್ದೀನಿ. It was surprising. ಅಂದರೆ ನನಗೆ ಬೇಕಾಗಿರ್ತಕ್ಕಂಥ ವಿಷಯನ ಅವ್ರು ಯಾವತ್ತೋ ಕೂತ್ಕೊಂಡು ಒಂದು ಕಲ್ಪನೆ ಮಾಡಿ ಅದನ್ನು ಬರ್ಕೊಂಡು ನನಗೋಸ್ಕರ ಅಂತ ತೊಗೊಂಬಂದಿದ್ದು. I think ಆ ವಿಷಯಕ್ಕೆ ಅವ್ರಿಗೆ ಚಿರಋಣಿ ಆಗಿರ್ತೀನಿ ನಾನು. Thank you so much mister Vedaguru.
Madam, ಈಗ ಕ್ರೈಮ್ ಜರ್ನಲಿಸ್ಟ್ ಆಗಿ ಪಾತ್ರ ಆ, ನಿರ್ವಹಿಸಿದ್ದೀರಾ. ಅಂದ್ರೆ ಕ್ರೈಮ್ ಜರ್ನಲಿಸ್ಟ್ ಅಂತಂದ್ರೆ ಒಂದು ಚಾಲೆಂಜಿಂಗ್ ಪಾತ್ರ ಅಂತ.
ಏನಿರ್ಲಿಲ್ಲ ನಂಗೆ ಚಾಲೆಂಜಿಂಗ್ ಅಷ್ಟು.
ಒಂದ್ ಲವ್ ಟ್ರ್ಯಾಕ್ ಅಷ್ಟೇ,
ಪಾಪ ಅವ್ರಿಗೆ ಇಲ್ಲ ಇಲ್ಲ, ಯಾಕೆ ಗೊತ್ತಾ, ಪಾಪ ಅವ್ರಿಗೆ ಗೊತ್ತು ನಾನು ಅಷ್ಟು ಚೆನ್ನಾಗಿ ಮಾತಾಡೋಕ್ಕಾಗಲ್ಲ ಅಂತ.
ಇದನ್ನ ಕಟ್ ಮಾಡಿ ರೀಲ್ ಮಾಡ್ಬೋದು.
ಪಾಪ ಡೈಲಾಗ್ ಕಮ್ಮಿ ಕೊಟ್ಟಿದ್ದಾರೆ ಆ ಪೋರ್ಷನ್ ಅಲ್ಲಿ ನನಗೆ. ನೋ
ಸೊ ಅಂದ್ರೆ ಅಷ್ಟೇನ್ ಚಾಲೆಂಜಿಂಗ್ ಆಗಿರ್ಲಿಲ್ಲ
ನೋ ನನಗೆ ನೋ it ಪಾತ್ರ ಇಸ್
ಇಲ್ಲ ಇಲ್ಲ, ಪಾತ್ರ ಚಾಲೆಂಜಿಂಗು, ಇವ್ರು ಅದನ್ನ ಅಷ್ಟು ಈಸಿಯಾಗಿ ತೊಗೊಂಡಿದ್ದಾರೆ.
ಅಂದ್ರೆ ಕ್ರೈಮ್ ಜರ್ನಲಿಸ್ಟ್ ಆಗಿ.
ಇಲ್ಲ ಇಲ್ಲ ಪಾತ್ರ is definitely challenging.
ಹಾ
I'm saying that crime thing, but other love track and all was with Ajay sir.
hmm
ನಂಗೆ ಅದೊಂದು ಭಯ ಇತ್ತು, ನಾನು ಎಲ್ಲ ಕಡೆ ಹೇಳಿದ್ದೀನಿ ಅಜಯ್ ಸರ್ ಜೊತೆ ಫಸ್ಟ್ ಟೈಮ್ ಅವ್ರು ಸಿ is very senior ಅಲ್ಲ, ಸೊ ನನ್ಗೆ ಆ ಒಂದು ಭಯ ಇತ್ತು, ನಾನು ಏನಾದರೂ ಒನ್ ಮೋರ್ ತಗೊಂಡ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ and working ಇದ್ with him for the first time ಅದೆಲ್ಲ ತಲೆಯಲ್ಲಿತ್ತು.
ಹೌದು, ಆಕ್ಟ್ ಮಾಡ್ತಿರ್. ಹ್ಮ್
ಬಟ್ ವೆರಿ ಸ್ವೀಟ್. ಆ ಒಂದು ಕಂಫರ್ಟ್ ಝೋನ್ ಅನ್ನೋದು ಅವರಾಗಿರ್ಲಿ, ನಮ್ಮ director also was very sweet. ಒಂದಿನ ಕಿರ್ಚಾಡಿರೋದು
ನಿಮ್ಗೆ ಹೇಳಿದ್ರಂತಲ್ಲ ಅಜಯ್ ಸರ್ ತುಂಬಾ ಸ್ಟ್ರಿಕ್ಟ್ ಅಂತ.
ಅದೇ ನಾನು ಹೇಳ್ದಲ್ಲ, ಅವ್ರು ನನಗೆ ಅವ್ರಿಗೂ ಗೊತ್ತಿರಲಿಲ್ಲ, ನಾನು ಪ್ರೆಸ್ ಮೀಟಲ್ಲೇ ಹೇಳಿರೋದು ಈ ವಿಷಯ ಆ್ಯಕ್ಚುಲಿ.
ಹಾ.
ಇಲ್ಲ Ajay sir, oh you should be careful, is a little strict.
hmm
Strict ಅಂದರೆ ಅವ್ರು ಏನು ಹೇಳಿದಂದ್ರೆ, I I think he will not like ಜಾಸ್ತಿ ಟೇಕ್ಸ್, ಅವ್ರ ಜೊತೆ ವರ್ಕ್ ಮಾಡಿರೋ.
ಹೌದಾ?
ಹೌದು, I tell you later. So ಅದು ಭಯ ಇತ್ತು, ನಾನು ಏನಾದರೂ ಒನ್ ಮೋರ್ ತಗೊಂಡ್ರೆ ಇವ್ರು ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅದೆಲ್ಲ ಇತ್ತು. But no, yeah it's very sweet.
It's very sweet.
ಅವ್ರು ನಮ್ಮ ಡೈರೆಕ್ಟ್ರು ಅಷ್ಟೇ, ಏನು ಇವತ್ವರೆಗೂ ಕಿರ್ಚಾಡಿರೋದು ಇಲ್ವೇ ಇಲ್ಲ ಸೆಟ್ಟಲ್ಲಿ.
ಯಾರ್ ಹೇಳಿದ್ದಿದ್ ನಿಮ್ಗೆ ಆತರ ಸ್ಟ್ರಿಕ್ಟ್?
ಅದೆಲ್ಲ ಹೇಳಕ್ಕಾಗಲ್ಲ, ಅದು ಆಮೇಲೆ ಆಫ್ ಕ್ಯಾಮ್ರಾ ಹೇಳ್ತೀನಿ.
ಆಯ್ತಾ, ಪರ್ಸನಲ್ ಆಫ್ the record.
ಓಕೆ ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳಿ, because ನಮ್ಗೆ ಅಲ್ಲಿ ನೀವು ಇನ್ವೆಸ್ಟಿಗೇಟಿವ್ ಆಫೀಸರ ಅಥವಾ ಜರ್ನಲಿಸ್ಟಾ ಏನು ಅನ್ನೋದು.
ಹಾ ಅದೇ ಇದು ಇನ್ವೆಸ್ಟಿಗೇಷನ್ ರೂಮಲ್ಲಿ ನನ್ನ ಪಾತ್ರ ಶುರು ಆಗುತ್ತೆ. But she is a writer.
Hmm.
ಸೊ ಸರ್ ಕ್ಯಾರೆಕ್ಟರ್ ಏನಿದೆ ಅದನ್ನು she'll come and ask some questions. ಅದರಿಂದ ಕೆಲವೊಂದು ರಹಸ್ಯಗಳು ಆಚೆ ಬರುತ್ತೆ. There are lot of ಒಂದು ಇಮೋಷನಲ್ ಜರ್ನಿ ಅದು. Lot of things get resolved, lot of problems get sorted, lot of hidden truths come out. ಆ ಥರದ್ದು ಒಂದು ಒಂದು ಟ್ರ್ಯಾಕ್ ಅದು. ತುಂಬ ತುಂಬ ಇಷ್ಟಪಟ್ಟು ಮಾಡಿರೋ ಒಂದು ಪಾತ್ರ ನನಗಿಲ್ಲ. ನನ್ನ ಕೆರಿಯರಲ್ಲೇ ನಾನು ಈ ಥರದ್ದು ಒಂದು ಪಾತ್ರ ಮಾಡೇ ಇರಲಿಲ್ಲ. And what wonderful writing actually ಅವ್ರದ್ದು, ತುಂಬ ಚೆನ್ನಾಗಿ ಬರೆದಿದ್ದಾರೆ. I think ಅದೇ ಅವಳ್ದು ಅವಳದು ಕ್ಯಾರೆಕ್ಟರ್ ಆರ್ಕು ಹಾಗೆ. It starts off with her being very ಒಂಥರ ಒಂದು ಏನಂತಾರೆ, ಒಂದು ಅದಕ್ಕೆ ಏನಂತಾರೆ, she is she is a little guarded ಅಂತ ಹೇಳ್ಬೋದು.
ಹ್ಮ್
ಗಾರ್ಡೆಡ್ ಆಗಿ ಒಂದು ಒಂದು ಒಪಿನಿಯನ್ ಇಟ್ಕೊಂಡ್ ಬಂದಿರ್ತಾಳೆ. ಅದು ಕೊನೆಗೆ ಹೆಂಗ್ ಚೇಂಜ್ ಆಗುತ್ತೆ, ಯಾವ ರೀತಿ ಚೇಂಜ್ ಆಗುತ್ತೆ, ಏನದ್ರದ್ದು ರಹಸ್ಯ.
ಸೊ ಈಗ ಟೀಸರ್ ಮತ್ತೆ ಟ್ರೈಲರ್ ಅಲ್ಲಿ ನೋಡಿದ್ರೆ the epic serial killer story ಅಂತ ಹೇಳ್ತೀರಾ. ಮತ್ತೆ Radheya ಅಂದ್ರೆ ಇಟ್ಸ್ ಒಂದ್ ಸ್ವಲ್ಪ ಮಹಾಭಾರತ ಕನೆಕ್ಟ್ ಆಗುತ್ತೆ, ಕರ್ಮದ ಬಗ್ಗೆ ಕೂಡ ಮಾತಾಡಿದಿರ. ಅಂದ್ರೆ ಯಾವ ತರ ಕತೆ ಇದು ಅಂತ, ಒಂದ್ ಥ್ರಿಲ್ಲರ್, ಸೈಕಿಕ ಅಥವಾ ಕರ್ಮದ ಬೇಸ್ ಮೇಲೆ ನಡೆಯುವಂತಹ ಕತೆನಾ, ಹೇಗೆ?
ಹೇಳಿ ಸರ್.
ಇಲ್ಲ, ಒಂದು ಥ್ರಿಲ್ಲರ್ ಸಬ್ಜೆಕ್ಟ್, ಒಂದು ಒಂದು thriller emotional drama. Usually thriller ಅಂದರೆ ಏನಾಗುತ್ತೆ, ವೆರಿ ಬ್ರೂಟಲ್ ಕ್ರೈಮ್ ಬ್ಯಾಕ್ ಬ್ಯಾಕ್ಗ್ರೌಂಡಲ್ಲೇ ಹೋಗಿರುತ್ತೆ. ಅಫ್ಕೋರ್ಸ್ ಇದ್ರಲ್ಲಿ ಕ್ರೈಮ್ ಕ್ರೈಮ್ ಬ್ಯಾಕ್ಗ್ರೌಂಡ್ ಇದೆ, but very rare of its kind. ಅಂದರೆ ಈ ಈ ಸ್ಕ್ರಿಪ್ಟು ಅಲಾಂಗ್ ವಿತ್ ಕ್ರೈಮ್ ತುಂಬ ಎಮೋಷ್ನಲ್ ಭಾವನೆಗಳು, ಫ್ಯಾಮಿಲಿ, ಇವೆಲ್ಲ ಸಂಬಂಧಗಳಿಗೆ ತುಂಬ ಹತ್ತಿರವಾಗಿರ್ತಕ್ಕಂಥ ವಿಷಯಗಳು. ಆ್ಯಂಡ್ ಆ ಕ್ರೈಮಿಗೂ ಜಸ್ಟಿಫಿಕೇಶನ್ಸ್ ಇದೆ. ಇಲ್ಲಿ ಒಬ್ಬ ಕಟುಕ, ಒಂದು ಒಂದು ಕೊಲೆಗಾರನೇ, ಅವನದು ಕಥೆ, ಇವರು ರೈಟ್ರ್, ಇವ್ರ ಮುಖಾಂತರ ಆ ಕಥೆ ಹೊರಗೆ ಬರುತ್ತೆ. ಆ ಕಥೆಯಲ್ಲಿ ಇವರು ಒಂದು ಮುಖ್ಯ ಪಾತ್ರಧಾರಿಯಾಗಿರ್ತಾರೆ. ಸೊ ಯಾವ ವಿಚಾರಕ್ಕೆ ಇಷ್ಟೆಲ್ಲ ನಡೀತಾ ಇದೆ, ಏನು ನಡೀತಾ ಇದೆ ಅನ್ನೋದು ಒಂದು ಎಮೋಷ್ನಲ್ ಥ್ರಿಲ್ಲರ್.
ಸೊ ಈಗ ಅಂದ್ರೆ ಈಗ ಸೋನಲ್ ಮ್ಯಾಮ್ ಅದ್ರಲ್ಲಿ ಅಫ್ಕೋರ್ಸ್ ಒಂದು ಜರ್ನಲಿಸ್ಟ್ ಪಾತ್ರ ಮಾಡಿದ್ದಾರೆ, ಒಂದ್ ಲವ್ ಟ್ರ್ಯಾಕ್ ಇದೆ ಕೂಡ ನಿಮ್ಗೆ, ಒಂದ್ ಹಾಡ್ ಕೂಡ ಈಗಾಗ್ಲೇ ಲಿರಿಕಲ್ ಹಾಡ್ ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಿದೆ. ಹೇಳಿ ಅದ್ರ ಬಗ್ಗೆ ಹೇಳಿ, ಹೇಗಿತ್ತು? ಅಂದ್ರೆ ಅದು ಒಂದ್ ಲವ್ ಟ್ರ್ಯಾಕ್ ಆಲ್ಮೋಸ್ಟ್ ನಿಮ್ಗೆಲ್ಲ ಸಿನಿಮಾಗಳಲ್ಲೂ ಒಂದ್ ಲವ್ ಟ್ರ್ಯಾಕ್ ಇರತ್ತೆ, ಹೇಳಿ.
ಅದೇ ಇದೇ ಇರುತ್ತೆ. ನೋ, ಸಿ, ಅದೇ Vedaguru ಸರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. As everyone said, it is written very beautifully. So ನಮ್ಮ ಆ ಒಂದು ಟ್ರ್ಯಾಕಲ್ಲಿ ಆಡಿಯನ್ಸ್ ಮುಖದಲ್ಲಿ ಒಂದು ಸ್ಮೈಲು ಬರುತ್ತೆ, ಇಮೋಷನ್ನು ಆಗ್ತಾರೆ. ಸೊ this different shades ಒಂಥರ ದೆಲ್ ಫೀಲ್ ಹ್ಯಾಪಿ, ಆ ಒಂದು ಗಿಲ್ಟ್ ಅನ್ನೋದು ಕಾಡುತ್ತೆ. They'll also feel emotional. So you have different emotions ಆ ಕಂಪ್ಲೀಟ್ ಟ್ರ್ಯಾಕಲ್ಲಿ. ಆ್ಯಂಡ್ ಅಫ್ಕೋರ್ಸ್ ಒಂದು ಸಾಂಗ್ ಇದೆ, ಇನ್ನೊಂದು ಸಾಂಗ್ ಇದೆ that has to be released ಅಲ್ಲ sir? There is another song, ಅದೂ ತುಂಬ ಚೆನ್ನಾಗಿದೆ. So I think people will definitely like the track.
Dhanya madam, ಈಗ ತುಂಬಾ ಬ್ರೇಕ್ ತಗೊಂಡ್ರಿ, ಮತ್ತೆ ಕನ್ನಡಕ್ ಬಂದಿದ್ದೆ ತುಂಬಾ ಲೇಟ್ ಆಗಿ, ಅದ್ರಲ್ಲಿ ಮತ್ತೆ ಬ್ರೇಕ್ ತಗೊಂಡ್ ಈಗ ಮ- ಆ, ಅಜಯ್ ಸರ್ ಜೊತೆ ಒಂದ್ ಸಿನಿಮಾ.
ಅವ್ರು ಬ್ರೇಕ್ ತಗೊಂಡಿಲ್ಲ.
ಬ್ರೇಕ್.
ಸೊ ಎಕ್ಸ್ಟ್ರಾಆರ್ಡಿನರಿ ಆಕ್ಟರು.
ತಗೊಂಡಿಲ್ಲ ಅವರು.
ಕತೆಗಳು ತಗೊಂಬಂದ್ರೆ ಒಳ್ಳೆ ಪಾತ್ರಗಳು ಸಿಕ್ಕರೆ, ಸಿ ಅವರು ಪ್ಯಾಷನೇಟ್ ಆಗಿರ್ತಕ್ಕಂಥ ಒಬ್ಬ ಆರ್ಟಿಸ್ಟ್. ಯಾರು ಬ್ರೇಕ್ ತಗೊಳಲ್ಲ. ನಮಗೆ ಹಂಗೆ ಊಟ ಬಡಿಸ್ತಾ ಇದ್ರೆ ನಮಗೆ
ಹ್ಮ್
ಹೌದು.
ಬೇಕಾಗಿರ್ತಕ್ಕಂಥ ಊಟ ಬಡಿಸಿದ್ರೆ, ಹುಲಿಗೆ ಏನ್ ಇಷ್ಟ ಹೇಳಿ
ಕೋರ್ಸ್ ಮಾಂಸ.
ಅಲ್ವಾ? ಒಂದು ಒಳ್ಳೆ ಜಿಂಕೆ ಸಿಕ್ಕರೆ ಏನ್ ಮಾಡತ್ತೆ ಹೇಳಿ ಅಲ್ವಾ? ಸೊ ಹಂಗೆ ನಾವೆಲ್ಲರೂ ಅದೇ ತರ ಹಸಿವಿರೋಂಥ ಆರ್ಟಿಸ್ಟ್ಗಳು.
ನಿಜ, ಬ್ರೇಕ್ ಅನ್ನೋದು ಬೇಡ ದಯವಿಟ್ಟು, ಬ್ರೇಕ್ ಅಂತ.
ಆ ತರದ ಕ್ಯಾರೆಕ್ಟರ್, ಆ ಥರ ಪಾತ್ರ ಯಾವ ಬ್ರೇಕು ಇರಲ್ಲ.
ಅದೇ ನಂಗೆ ಹಂಗಂತೆ ಎಲ್ಲಾರು ಅಂತಾರೆ, ಯಾಕೆ ಕನ್ನಡದಲ್ಲಿ ಮಾಡ್ತಿಲ್ಲ ಅಂದ್ರೆ, ಯಾಕಂದ್ರೆ ಯಾರು ಬರ್ತಿಲ್ಲ, ಕೊಡ್ತಾ ಇಲ್ಲ.
No, that word break only is bad.
ಹೌದು,
ಹಾ ಹಾ
ಆ ಬ್ರೇಕ್ ತಗೊಂಡಿರೋದು ಅಂತ ಇದೆ ಗೊತ್ತಾ?
ಅಂದ್ರೆ ಅವ್ರು ಬೇರೆ ಸಿನಿಮಾಗಳಲ್ಲಿ ಬ್ಯುಸಿ ಇದಾರೆ, ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ, ಕನ್ನಡದಲ್ಲಿ.
ಅಲ್ಲ, she's always been busy.
ಅದೇ
ಹೌದು,
ಹೌದು.
ಬರ್ತಿಲ್ಲ ಅಷ್ಟೇ. ಅದೇ blunt ಆಗಿ ಹೇಳ್ಬೇಕು ಅಂದ್ರೆ ಯಾಕೆ ಬರ್ತಿಲ್ಲ ಅಂತ ಗೊತ್ತಿಲ್ಲ.
See, it's high time.
I don't know.
ಅಲ್ಲ, ಅದು ಹೈ ಟೈಮ್. ಏನಾಗಿದೆ, ಆಡಿಯನ್ಸ್ ತುಂಬಾ ಸೆನ್ಸಿಬಲ್ ಆಗಿದ್ದಾರೆ ತುಂಬಾ ತುಂಬಾ ಸೆನ್ಸಿಬಲ್.
ಹ್ಮ್
ಎಷ್ಟು ನೀವೇ ಓ ಟಿ ಟಿನಲ್ಲಿ ಎಷ್ಟು ಸಿನಿಮಾಗಳು ನೋಡ್ತಿರ್ತೀರಾ, ಎಷ್ಟು ವೆಬ್ ಸೀರೀಸ್ ನೋಡ್ತಿರ್ತೀರಾ, ಎಷ್ಟು ಅಡ್ವಾನ್ಸ್ಡ್ ಆಗಿ ರೈಟಿಂಗ್, ಸ್ಕ್ರಿಪ್ಟ್, ಸಿ ಟೆಕ್ನಾಲಜಿ ಬಿಟ್ಬಿಡಿ, ಕ್ಯಾಮ್ರಾ ವೈಸ್ ಅಲ್ಲಿ ಸಿ ಜಿ ಗಿಜಿ ಎವ್ರಿಥಿಂಗ್ ಅದು ಬಿಟ್ಬಿಡಿ, ಬಟ್ ರೈಟಿಂಗ್ ಕೂಡ ಅಬ್ಸರ್ವ್ ಮಾಡಿ ಎಷ್ಟು ಸ್ಕಿಲ್ಫುಲ್ ಆಗಿದೆ.
ಹೌದು. ಹ್ಮ್
ಹಂಗಿದ್ದಾಗ ನಾವು ಇವಾಗ ಆರ್ಟಿಸ್ಟ್ಗಳು ಏನಾಗಿರುತ್ತೆ, ನಮ್ಮ ಆಡಿಯನ್ಸಿಗೆ ಏನು ಬೇಕನ್ನೋದು ನಮ್ಗೆ ಗೊತ್ತಿರುತ್ತೆ. ಈಗ ಈ ಥರದ್ದು ರಾಧೆ ಆಗಲಿ, ಕೆಲವೊಂದು ಸಿನಿಮಾಗಳು ಮಾತ್ರ ಓಕೆ ಈ ಆರ್ಟಿಸ್ಟ್ಗಳನ್ನ ಬಳಸ್ಕೊಳ್ಳೋಣ, apart from market values, commercial market ವ್ಯಾಲ್ಯೂಸ್ನ ಸೈಡಿಗೆ ಇಟ್ಬಿಟ್ಟು ಆ್ಯಕ್ಟರ್ಸ್ ಪರ್ಫಾರ್ಮರ್ಸ್ನ ಇಟ್ಕೊಂಡು ಕಥೆ ಬ ಬರೆಯೋರಂಥವ್ರು ಬಂದರೆ ಯಾರೂ ಬ್ರೇಕ್ ತೊಗೊಳಲ್ಲ.
ಹ್ಮ್ ನಂಗ್ ತುಂಬಾ ಆಸೆ ಇದೆ ರೀ ಕನ್ನಡದಲ್ಲಿ ಮಾಡ್ಬೇಕು ಅಂತ.
ನಿಜ.
ನನ್ಗೆ, ನನ್ಗಿಂತ ನನ್ನ ಫ್ಯಾಮಿಲಿಗೆ, ನನ್ನ ತಂದೆಗೆ.
ಹ್ಮ್
ಆಕ್ಚುಲಿ ಮೊನ್ನೆ ಒಂದು ಹಿಂದಿ ಸಿನಿಮಾ ಮಾಡಿದೆ ಸರ್, ಸಿಕಂದರ್ ಅಂತ, ಸಲ್ಮಾನ್ ಖಾನ್ ಅವ್ರ ಜೊತೆ ಎಲ್ಲ ಮಾಡಿದ್ದೆ ಒಂದು ಸಿನಿಮಾ.
ಹ್ಮ್ ಹೌದು.
ಒಂದು ಸಣ್ಣ ಪಾತ್ರ ಅದು. ಬಟ್ ನಾನು ಫುಲ್ ಜೋಶಾಗಿ ನಮ್ಮ ಅಪ್ಪಂಗೆ ಫೋನ್ ಮಾಡ್ಬಿಟ್ಟು, ಅಪ್ಪ ನೋಡು ಸಲ್ಮಾನ್ ಖಾನ್ ಜೊತೆ ಯಾಕೆ ಮಾಡ್ತಿದ್ದೀನಿ ಅಂದ್ರೆ, ಅದೆಲ್ಲ ಸರಿ ಕನ್ನಡದಲ್ಲಿ ಯಾವಾಗ ಮಾಡ್ತೀಯಾ, ಕನ್ನಡದಲ್ಲಿ ಮಾಡ್ತಿಲ್ವಾ, ಯಾಕೆ ಕನ್ನಡದಲ್ಲಿ ಮಾಡ್ತಿಲ್ಲ, ಮಾಡು ಮಾಡು ಅಂತ ನನ್ನನ್ನು ಬೈತಿದ್ದಾರೆ. ಏನೋ ನನ್ಗೆ ನಾನೇ ಏನೋ ಬೇಡ ಅಂದ. ಬಟ್ ನಿಜ ಏನು ಅಂದ್ರೆ ಸಿಕ್ತಿಲ್ಲ.
No, we should get the offers, ನಿಜ.
Like I don't know why, but hopefully ಈ ಸಿನಿಮಾ ಆದ್ಮೇಲೆ I should be able to get some more work here and I would love to work here.
hmm
ನಾನು ಓದಿದ್ದಿಲ್ಲೇ, ಬೆಳೆದಿದ್ದಿಲ್ಲೇ, ಕಾಲೇಜ್ಗೆ ಹೋಗಿದ್ದಿಲ್ಲೇ, ಎಲ್ಲ ಇಲ್ಲೇ.
ಹೌದು.
ಸೊ ಸ್ಟ್ರೇಂಜ್.
ಸರಿನಾ, ನಿಮ್ ಲುಕ್ ಬಗ್ಗೆ ಮಾತಾಡೋದಾದ್ರೆ ಕಂಪ್ಲೀಟ್ ಡಿಫ್ರೆಂಟ್, ಆ ಹೇರ್ ಸ್ಟೈಲ್ ಆಗಿರ್ಬೋದು ಎಲ್ಲಾನು, ಅ- ಅದ್ರ ಬಗ್ಗೆ ಹೇಳಿ ಸರ್.
ಯಾ,
ಅಂದ್ರೆ ಸ್ಪೆಸಿಫಿಕ್ ಆಗಿ ಈ ಲುಕ್ ಅಲ್ಲೇ ಕಾಣಿಸ್ಕೋಬೇಕು ಅಂತ ಏನಾದ್ರು ಇತ್ತಾ, ಅಥವಾ ಹೋಗ್ತಾ ಹೋಗ್ತಾ ಇಲ್ಲ ಇದು ಸೆಟ್ ಆಗುತ್ತೆ?
ಇಲ್ಲ, ಅದು ಡೈರೆಕ್ಟರ್ದೇ ವಿಷನ್ ಅದು. Because ಅವ್ರಿಗೆ ಕ್ಯಾರೆಕ್ಟರ್ ತಲೆನಲ್ಲಿ ಇದ್ದಿದ್ರಿಂದ ಒಬ್ಬ ಸೈಕ್ ಆಗಿರ್ತಾನೆ. ಈಗ ಅಜಯ್ನ ತೋರ್ಸ್ ಹಿಂಗೆ ತೋರಿಸ್ಬೇಕು ಅಂತಂದ್ರೆ ಈ ಥರದ ಪಾತ್ರಗಳಲ್ಲಿ ಒಂದು ಡೈಜೆಸ್ಟ್ ಮಾಡ್ಕೊಳ್ಳೋ ಅಂಥ ಅಂಶನೂ ಇರ್ಬೇಕು ಆಡಿಯನ್ಸಿಗೆ.
ಹ್ಮ್
ಹೊಸತನ ಕಾಣಿಸ್ಬೇಕಲ್ಲ. ಸುಮ್ಮನೆ ನಾನು ಆ್ಯಸ್ it is ಕಾಣಿಸೋ ಥರ ಬಂದ್ಬಿಟ್ಟು ಆಮೇಲೆ ಒಂದು ಸಿನಿಮಾ ಬ ಥಿಯೇಟ್ರಿಗೆ ಬಂದು ನೋಡಿ, ಓ ಈ ಥರದ ಪಾತ್ರನ, ಅದಕ್ಕೆ ಹಿಂಗಿದಾನ ಅಂತ ಲೇಟರ್ ಆನ್ ಡೈಜೆಸ್ಟ್ ಆಗೋದ್ಕಿಂತ ನಾವು ಬಿಡೋಂಥ ತುಣುಕುಗಳಲ್ಲಿ, ಪೋಸ್ಟರ್ಸ್ಗಳಲ್ಲಿ ಒಂದು ಡಿಫ್ರೆನ್ಸ್ ಕಾಣಿಸ್ಬೇಕಲ್ವ. So it was his vision. ಅಂದರೆ ಹೇರ್ಸ್ ಏನಾದರೂ ಬಿಟ್ಟು ಸ್ಟ್ರೈಟ್ನಿಂಗ್ ಮಾಡೋಣ, ಈ ಥರ ಮಾಡೋಣ, ಲೆನ್ಸ್ ಹಾಕೋಣ.
But you he look so good.
actually ನನ್ನ task ಏನಿದ್ದಿಲ್ಲ ಅದು.
So scary and
ಹೌದು.
No, for me actually look
<laughs>
intimidating ಆಗಿತ್ತು ಅದು.
very good, you know.
Actually ನಾನು ಹೇಳ್ತೀನಿ, ಆ ರೂಮ್ ಒಳಗೆ ನನ್ನ ಸರ್ನ ಒಂದು five to six days we were continuously shooting in that room.
ಹ್ಮ್
ಅವರು ಪೀಕ್ ಲೆವೆಲ್ ಪರ್ಫಾರ್ಮೆನ್ಸ್ಗೆಲ್ಲ ಹೋದಾಗ ಆಕ್ಚುಲಿ ಒಂದ್ ಸ್ವಲ್ಪ ಡ್ರ್ ಅಂತ ಡಗ್ ಅನ್ನತ್ತೆ ನಮ್ಗೆ ಎದೆ, because ಅವರು ಅಷ್ಟು ಪವರ್ಫುಲ್ ಪರ್ಫಾರ್ಮೆನ್ಸ್ ಸರ್ದು. ಒಂಥರ ನಿಜವಾಗ್ಲೂ ಏನಾದ್ರು ಮಾಡ್ಬಿಡ್ತಾರ ನನ್ನ ಅನ್ನೋಂಗೆ ಒಂದ್ ಸೆಕೆಂಡ್.
ಸೋ ಸ್ವೀಟ್.
ಇಲ್ಲ, ತುಂಬಾ committed, ಹಂಗೇನಿಲ್ಲ ನಿಜ.
ಇಲ್ಲ, ಇವರು ಪಾಪ, she is being very humble. ಇವರು ಈಕ್ವಲಿ ಟೆರಿಫಿಕ್ ಆಕ್ಟರ್ಸ್ ಇವರು ಇವರು ಬೋತ್.
ಒಂದ್ ಸಿ ಅಂದ್ರೆ ಟ್ರೈಲರ್ ಅಲ್ಲೇ ನೋಡ್ಬೋದು, ಅಂದ್ರೆ ನೀವ್ ನಿಂತಿರ್ತೀರಾ, ನಿಮ್ ಮಿರರ್ ಅಲ್ಲಿ ನೀವ್ ನೋಡ್ತಿರ್ತೀರಾ, ಸಡನ್ ಆಗಿ ಅವ್ರು ಬರ್ ಆಕ್ಚುಲ್ ಆಗಿ ಹೇ- ಹೇಗಿತ್ತು ಅದು ಶೂಟ್ ಮಾಡ್ಬೇಕಾದ್ರೆ?
ಹಾ, ಕರೆಕ್ಟ್. ಅದೇ
ಅದು ನೋಡ್ದಾಗೆ ಒಂದು ಹಾರರ್ ಫೀಲಿಂಗ್ ಬರುತ್ತೆ, ಹಬ್ಬ ಅಂತ ಅನ್ಸತ್ತೆ.
ಹ್ಮ್ ಅದೇ ಫುಲ್ ಕತ್ಲು.
ಸೊ ಹೇಳಿ.
ನಮ್ ಡಿ ಒ ಪಿ ಅವರು full he's made the entire place dark and there were only like two spots on ನನ್ಗೆ ಸರ್ಗೆ. ಆ್ಯಂಡ್ ಅಂದ್ರೆ ತುಂಬಾ ಇಂಟೆನ್ಸ್ ಡೈಲಾಗ್ಸು ಇತ್ತು ನಮ್ಮಿಬ್ಬರ ಮಧ್ಯ.
ಹ್ಮ್
ನಾವು ಫಸ್ಟ್ ಅವ್ರು ಒಂಚೂರು ಅವ್ರನ್ನ ಅವ್ರು ಕಂಡ್ರೇನೆ ಆಗಲ್ಲ, ಅವ್ರು ಮಾಡಿರೋ ಒಂದು ಕ್ರೈಮ್ ಲಿಸ್ಟ್ ಎಲ್ಲ ನೋಡಿ ಅವ್ರ ಬಗ್ಗೆ ಒಂಥರ ಅಸಹ್ಯ ಅವರು ಒಂದು ಇದು ಇಟ್ಕೊಂಡು ಹೋಗಿರೋ ಒಬ್ಳು ಹುಡುಗಿ, ಒಂದು ರೈಟರ್. ಸೊ ಅಲ್ಲಿಂದ ಶುರುವಾಗುತ್ತೆ ಆ ಕ್ಯಾರೆಕ್ಟರು. ಅವ್ರ ಕತೆ ಹೇಳ್ತಾ ಬರ್ತಾರೆ ಸ್ಲೋ ಆಗಿ. ಆ ಆ ಟ್ರಾನ್ಸಿಷನ್ ಅವ್ರು ಕೊಡೋದಂತೂ ಯಪ್ಪ ಒಂಥರ ಸೈಕ್ ಆಗೋದೆ ನಾನೇ. <laughs> He was too intense. ಅದು ಆ ಲೆನ್ಸು, ಆ hair style.
Oh, I need to see this portion, yeah. When she's telling, I'm like, ಏನಿದೆ, ನಾನು ಇರ್ಲಿಲ್ಲ ಈ ಪೋರ್ಷನ್ಗೆ.
ಹ್ಮ್
ಇಲ್ಲ, he becomes an animal some portions, like he ಒಂಥರ ಒಂಥರ ಆ ಒಳಗಿರೋ ಒಂದು
Animal
ಆ ಕ್ರೂರವಾಗಿರುವಂತ ಒಂದು ಮನುಷ್ಯನ ಒಂದು ಸೈಡು ಅದು ಕಾಣಿಸ್ಕೊಳಕ್ ಶುರು ಆಗುತ್ತೆ ಅವರಲ್ಲಿ. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅವಾಗ ಏನಾಗುತ್ತೆ ಅಂದ್ರೆ ನನ್ಗೂವೆ I feel like okay, I also have to do it now.
Hmm
He is scoring like hundred out of hundred in every scene and I have to be like, come on, let me pick it up. And ನಾನು ಅವ್ರಿಗೆ ಒಳ್ಳೆ ಕಾಂಪೀಟ್ ಮಾಡಿದ್ರೇನೆ that scene is going to elevate.
ನೋಡಿ, ಇವ್ರು ಹೆಂಗ್ ಅಂತ ಇದಾರೆ, ನನಗೆ ಹೆಂಗಾಗಿದೆ ಅಂದ್ರೆ ಇವ್ರು ಹಂಡ್ರೆಡ್ ಸ್ಕೋರ್ ಮಾಡ್ತಿದಾರಲ್ಲ, ನಾನು ಏನಾದ್ರು ಮಾಡ್ಬೇಕಂತ ನಾನು ಮಾಡಿದ್ದೆ actually.
ನಾನೇ ಮಾಡ್ಬೇಕು ಅಂತ.
ಇಲ್ಲ ಇಲ್ಲ, ಹೆಲ್ದಿ ಇತ್ತು ನಿಜ ಅದು, ಕಾಂಪಿಟೇಷನ್ ಅಲ್ಲ, but yeah, I definitely wanted to be like
ಇಲ್ಲ, ಒಂಥರ ಹೆಲ್ದಿ ಕಾಂಪಿಟೇಷನ್, ಅವ್ರು ಚೆನ್ನಾಗ್ ಮಾಡ್ತಿದಾರೆ ನಾವು ಮಾಡೋಣ ಅನ್ನೋ ಅಂದ್ರೆ ಅದು ಒಂಥರ
Contribution for film, competition ಅಲ್ಲ, contribution.
ಅಷ್ಟೇ. ಹೌದು,
Yeah, at the end of the day it's for the film.
in the sense ಅಂದ್ರೆ ಅವ್ರು ಚೆನ್ನಾಗ್ ಮಾಡ್ತಿದಾರೆ ನಾವು ಮಾಡೋಣ, ಆ ತರ ಒಂದ್ ಆ ತರ ಕಾಂಟೆಕ್ಸ್ಟ್ ಅಲ್ಲಿ ಹೇಳ್ದೆ.
yes yes hundred percent. Yeah yeah yeah
ಓಕೆ, ಇವಾಗ ನೀವು ಅವ್ರದ್ದು ಅನಿಮಲ್ ಸೈಡ್ ನೋಡಿದೀರಾ ಸಿನಿಮಾ ಅಲ್ಲಿ?
ಇಲ್ಲ ಇಲ್ಲ, ನೋ, ನಿಜವಾಗ ವೆರಿ ಸಾಫ್ಟ್ ಸೈಡ್ ಮಾತ್ರ ನೋಡಿರೋದು ನಾನು.
ಬರೀ ಸಾಫ್ಟ್ ಸೈಡ್ ನೋಡಿದ್ದಾರೆ.
ಅಂದ್ರೆ ಆ ರಿಪೋರ್ಟಿಂಗ್ ಮಾಡಕ್ ಏನಾದ್ರು ಹೋಗ್ತೀರಾ ಮೇಡಮ್, ಸೀರಿಯಲ್ ಕಿಲ್ಲರ್ ಅವ್ರ ಬಗ್ಗೆ?
ಇಲ್ಲ ಇಲ್ಲ, ನನ್ಗೆ ಅದಕ್ಕೆ ಇವ್ರು ನನ್ ಕೆಲಸ ಆಗ್ತಾನೆ ಇರುತ್ತೆ, ಇವರು ಅವ್ರ ಕೆಲಸ ಮಾಡ್ತಾ ಇರ್ತಾರೆ. ಸೊ ಐವ್ ನೆವರ್, ಇಡೀ ಸಿನಿಮಾದಲ್ಲಿ ಅವ್ರು ಏನ್ ವರ್ಷನ್ ಆಫ್ ಅಜಯ್ ಸರ್ ಹೇಳ್ತಿದ್ದಾರೋ ಅದ್ ನೋಡೇ ಇಲ್ಲ ನಾನು.
Hmm.
It is the most sweetest side that I've seen.
hmm
ಅದೇ ನಾರ್ಮಲ್ ನಾವು ಅಜಯ್ ಸರ್ನ ಹೆಂಗ್ ನೋಡ್ತೀವಿ, with that smile and that nice ಏನ್ ಹೇಳಿದೆ, ಚಾಕ್ಲೇಟ್ ಬಾಯ್ ಫೀಲಿಂಗ್, ಅದೇ ನೋಡಿರೋದು ನಾನು.
ಹಾ. ಹೌದು.
ಈ ಪೋರ್ಷನ್ ಇವ್ರು ಹೇಳ್ತಿರುವಾಗ ಶಿಟ್, ಇವಾಗ ಇದನ್ನ ನೋಡ್ಬೇಕಲ್ಲ ನಾನು ಅಂತ ಅನ್ಸ್ತಿದೆ.
ಸೊ ಇನ್ನು ಅವರಿಗೆ ಆ ಸೈಡ್ ಆಫ್ the cinema ನೋಡ್ಸಿಲ್ಲ ಅಂತ ಅನ್ಸುತ್ತೆ.
ಇಲ್ಲ, ನಾನು ಇರ್ಲಿಲ್ಲ, I was not there ಆ ಪೋರ್ಷನ್
ಹೌದು ಹೌದು.
ಸರ್, ಈಗ ಒಂದು ಚೇಂಜ್ ಓವರ್, ಒಂದು ಮ್ಯಾಸಿವ್ ಚೇಂಜ್ ಓವರ್ ಅಂತ ಇಡೀ ಆಡಿಯನ್ಸ್ಗೆ ಅನ್ಸಿದೆ.
ಅಲ್ಲಿ.
Because ಅದನ್ನ ನೋಡ್ಬೇಕಾದ್ರೆ ಒಂದ್ ನಾನು ಒಂದಷ್ಟು ಕಮೆಂಟ್ಸ್ ಕೂಡ ನೋಡ್ತಿದ್ದೆ, it's very promising, trailer teaser ತುಂಬಾ ಚೆನ್ನಾಗಿದೆ, ಅಂದ್ರೆ ಅಜಯ್ ಅವ್ರನ್ನ ಈ ತರ ನೋಡೋದಕ್ಕೆ ಒಂಥರ ಸ್ಕೇರಿ ಆಗಿದೆ, ಈ ತರ ಒಂದಷ್ಟು ಕಾಮೆಂಟ್ಸ್ ನಾನು ಓದ್ದೆ ಆ, ನಿಮ್ಮ ಟ್ರೈಲರ್ ಟೀಸರ್ ಕೆಳಗಡೆ. ಆ ಪಾತ್ರಕ್ಕೆ ಆ, ಈಗ ಆ ತರ ಪಾತ್ರ ಮಾಡ್ಬೇಕಂತಂದಾಗ ನಾವ್ ಅದಕ್ಕೆ ತುಂಬಾ ಎಫರ್ಟ್ಸ್ ಹಾಕ್ಬೇಕಾಗತ್ತೆ, ಲುಕ್ ವೈಸ್ ಆಗಿರ್ಬೋದು ಅಥವಾ ಡೈಲಾಗ್ಸ್ ಹೇಳೋ ವೇರಿಯೇಷನ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಹಾರ್ಡ್ ವರ್ಕ್ ಅಥವಾ ಬ್ಯಾಕ್ ಎಂಡ್ ಅಲ್ಲಿ ಒಂದಷ್ಟು ಪ್ರಿಪ್ರೇಷನ್ಸ್ ನಡೀತಾ ಇರತ್ತೆ. ಸೊ ಈ ಪಾತ್ರ ಆದಾಗ ನೀವೇನಾದ್ರೂ ರೆಫರೆನ್ಸ್ ತಗೊಂಡಿದ್ರಾ? ಹೇಗೆ ಹೇಗ್ ಪ್ರಿಪೇರ್ ಆದ್ರಿ? ಆ ಡೈಲಾಗ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ಡೈರೆಕ್ಟರ್ ಕ್ರೆಡಿಟ್?
ಅಲ್ಲ, ಇದು ಅದು ನಾನು ಆಗಲೇ ಹೇಳಿದ್ನಲ್ಲ, ಒಂದು ಟೈಗರ್ ಎಕ್ಸಾಂಪಲ್, ಹಸ್ಕೊಂಡಿರೋ ಸಿಂಹನೋ ಹುಲಿನೋ.
ಹ್ಮ್.
ಆ್ಯಸ್ ಅನ್ ಆ್ಯಕ್ಟರ್ ನಾವು ಬಂದಿದ್ದೇ ಹಾಗೆ, ಬೇಟೆ ಆಡಬೇಕು ಅಂದರೆ I have to grab that performance level ಏನಿದೆಯಲ್ಲ ಅದು.
ಹ್ಮ್.
ನಮ್ಮ ಇಂಡಸ್ಟ್ರಿಯಲ್ಲಿ ಒಬ್ರು ಆ ಥರದ್ದು ಒಂದು ಪರ್ಫಾರ್ಮರ್ ಇದ್ದಾರೆ ಅನ್ನೋದು, ನಾನು ಒಂದು ಲೆಜೆಂಡ್ರಿ ಮಾರ್ಕ್ ಮಾಡ್ಬೇಕಂತಲೇ ಆಸೆ ಇಟ್ಕೊಂಡು ಬಂದಿದ್ದು. ಅಫ್ಕೋರ್ಸ್ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಂದ ನಾವು ಇನ್ಸ್ಪೈರ್ ಆಗಿದ್ದೀವಿ, ಅವ್ರನ್ನೇ ನೋಡಿ ನಾವು ಕನಸು ಕಂಡಿದ್ದೀವಿ. ದೊಡ್ಡ ದೊಡ್ಡ ಲೆಜೆಂಡ್ರಿ ಆ್ಯಕ್ಟರ್ಸ್ಗಳು ಇವ್ರ ಥರದ್ದು ಅಂದರೆ ನಾವು ಹೆಸರು ಮಾಡಬೇಕು, ಅವ್ರ ದಾರಿಯಲ್ಲಿ ನಡಿಬೇಕು ಅಂತಲೇ ಬಂದಿರತಕ್ಕಂಥದ್ದು. ಇಷ್ಟು ವರ್ಷಗಳಿಂದ ಒಂದು ಹುಲಿ ಬೇಟೆ ಆಡ್ಬೇಕಂತ ಬಂದಿದ್ದು, ಅದಕ್ಕೊಂದು ಬೋನಲ್ಲಿ ಇಟ್ಬಿಟ್ಟು ಇಡ್ಲಿ ವಡ ಹಾಕ್ತಾ ಇದ್ರೆ ಪಾಪ ಏನು ಮಾಡ್ಕೊಂಡಿರುತ್ತೆ ಹೇಳಿ. ಸಡನ್ ಆಗಿ ಒಂದು ಜಿಂಕೆ ಬಂದರೆ ಅದೇ ಆಗಿದ್ರೆ ಅದೇ ಸಿನಿಮಾ ಬಂತಲ್ಲ, ಪ್ರಿಪರೇಷನ್ಸ್ ಏನಿದ್ದಿಲ್ಲ, ಹಸಿವು ಇತ್ತು ಅಷ್ಟೇ.
ಹ್ಮ್.
It was hunger, I had to pounce, kill it, eat it ಅಷ್ಟೇ.
Well said.
<laughs>